ನನ್ನ ನಾಡಿನ ಆತ್ಮೀಯರೆಲ್ಲರಿಗೂ ವಂದಿಸುತ್ತಾ ನನ್ನ ಕವನಗಳ ವಾಚನ. ಕನ್ನಡದ ಚಳುವಳಿ. ಕನ್ನಡ ನಾಡ ಉಳಿಸೋಣ, ಕನ್ನಡ ನುಡಿಯ ಬೆಳೆಸೋಣ, ಆಂಗ್ಲ ಭಾಷೆಯ ತೊಲಗಿಸೋಣ, ಬನ್ನಿ ಈ ಚಳುವಳಿಯಲ್ಲಿ ಭಾಗವಹಿಸಿ. ಕನ್ನಡಕ್ಕಾಗಿ ಹೋರಾಡಿ, ಕನ್ನಡಕ್ಕಾಗಿ ಮಣಿದು ಕವಿ ಸಾಹಿತಿಗಳ ಆತ್ಮಕ್ಕೆ ಶಾಂತಿ ತರೋಣ, ಬನ್ನಿ ಈ ಚಳವಳಿಯಲ್ಲಿ ಭಾಗವಹಿಸಿ. ಪುಟ್ಟ ಪುಟ್ಟ ಮಕ್ಕಳ ಬಾಯಲ್ಲಿ ಆಂಗ್ಲ ಭಾಷೆಯ ನುಡಿ, ಪೋಷಕರೇ ಎಚ್ಚರ ವಹಿಸಿ, ಅವರ ನಡಿನ ನರನಾಡಿಗಳಲ್ಲಿ ಹರಿಯಲಿ ಕನ್ನಡ ನುಡಿ. ಬನ್ನಿ ಈ ಚಳುವಳಿಯಲ್ಲಿ ಭಾಗವಹಿಸಿ. ಇಂದು ಪುಸ್ತಕ, ದಿನಪತ್ರಿಕೆಗಳಲ್ಲಿ, ದೂರವಾಣಿ ಕೇಂದ್ರಗಳಲ್ಲಿ ಕನ್ನಡಕ್ಕೆ ಆಗುತ್ತಿದೆ ಅವಮಾನ. ಮುದ್ರಕರೇ, ಉಳಿಸಿ ಕನ್ನಡದ ಸ್ಥಾನಮಾನ. ಬನ್ನಿ ಈ ಚಳುವಳಿಯಲ್ಲಿ ಭಾಗವಹಿಸಿ. ಕನ್ನಡದ ಹೆಮ್ಮೆಯ ಪುತ್ರ, ನಟ ಸಾರ್ವಭೌಮ ಡಾಕ್ಟರ್ ರಾಜಕುಮಾರ, ಕನ್ನಡದ ಚಳವಳಿಯ ಹೋರಾಟಗಾರ, ಈ ಚಳವಳಿಯಲ್ಲಿ ಭಾಗವಹಿಸುವೆವು, ಬಂದು ಹಾರೈಸಿ. ಎಚ್ಚರಿಕೆ. ನಾಡಿನ ನಾಡಿನಲ್ಲಿ ನಾಡಿನ ಜನತೆಗಾಗಿ ನಡೆಯುವ ಕಾಯಕಲ್ಪಗಳು ಕಣ್ಮರೆಯಾಗಿವೆ. ನಾಡಿನ ಜನತೆಯು ನಾಡಿನ ಪ್ರಗತಿಗಾಗಿ ಇಂದೋ ನಾಳೆಯೋ ಎಂದು ಕಾಯುವಂತಾಗಿದೆ. ಅಧಿಕಾರಿಗಳು ತಮ್ಮ ಸ್ವಾರ್ಥಕ್ಕಾಗಿ, ಅಧಿಕಾರಕ್ಕಾಗಿ ಕರ್ತವ್ಯವನ್ನು ಬದಿಗೊತ್ತಿ ಹೋರಾಟ ನಡೆಸುತ್ತಿದ್ದಾರೆ. ಇದನ್ನರಿತ ಪ್ರಜೆಗಳಾದ ನಾವು ನಿಸ್ವಾರ್ಥಿಗಳಾಗಿ ಎಲ್ಲರೂ ಒಂದಾಗಿ ಹೋರಾಡೋಣ. ಚುನಾವಣೆಯಲ್ಲಿ ಅವರ ದಾಸರಾಗದೆ, ಅವರು ಕೊಡುವ ಹೆಂಡ ಹಣಕ್ಕೆ ಬಲಿಯಾಗದೆ ನಾವು ರಾಜ್ಯವನ್ನಾಳುವ ತಕ್ಕ ಅಧಿಕಾರಿಗಳನ್ನು ನಾವು ಆಯ್ಕೆ ಮಾಡೋಣ. ಹೂವು ಮುಳ್ಳು. ಮತ್ತೊಬ್ಬರ ನೋವು ಕಷ್ಟಗಳನ್ನು ಹಂಚಿಕೊಳ್ಳುವವರು ಹೃದಯವಂತರು. ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ಸಂಪಾದಿಸುವವರು ಕಷ್ಟಜೀವಿಗಳು. ನ್ಯಾಯ, ನೀತಿ, ಸತ್ಯ, ಧರ್ಮವನ್ನು ತಪ್ಪದೇ ಪಾಲಿಸುವವರು ಧರ್ಮಿಷ್ಠರು. ಇಂತಹ ಮಂದಿ ನಾಡಿನಲ್ಲಿ ಬೆರೆ ಬೆರೆ ಬೆರಳೆಣಿಕೆಯಷ್ಟು. ಸೋಮಾರಿಗಳಾಗಿ ಏನೂ ಮಾಡದೆ ತಮ್ಮ ಬೆನ್ನನ್ನು ತಾವೇ ತಟ್ಟಿಕೊಳ್ಳುವರು ಅಹಂಕಾರಿಗಳು. ಸುಖ ತನ್ ಸಂತೋಷ ಪಡುವರನ್ನು ಕಂಡು ಸಹಿಸದೆ ಹೊಟ್ಟೆ ಕಿಚ್ಚು ಪಡುವರು ಜಿಪುಣರು.
ತಮ್ಮ ಗೊಂದಲಕ್ಕೆ ತಾವು ಬಲಿಯಾಗಿ ಮತ್ತೊಬ್ಬರ ನೆಮ ನೆಮ್ಮದಿ ಹಾಳುಗೆಡಹುವರು ಸ್ವಾರ್ಥಿಗಳು. ತಾವು ಕೆಟ್ಟು ನೆರೆಹೊರೆಯವರನ್ನು ಕೆಡಿಸುವರು ದುಷ್ಕರ್ಮಿ ಕರ್ಮಿಗಳು. ಇಂತಹವರು ನಾಡಿನಲ್ಲಿ ಹಲವು ಮಂದಿ. ನಟನೆ. ಕಂಡರೂ ಕಾಣಿಸದಂತೆ ನಟಿಸುವರು ಕುರುಡರಾಗಿ, ಕಣ್ಣು ತೆರೆಯುವರು ಸುಂದರವಾದ ಹುಡುಗಿಯರ ನೋಟಕ್ಕೆ ಮರುಳಾಗಿ, ಕೇಳಿಸಿದರೂ ಕೇಳಿಸಿದಂತೆ ನಟಿಸುವರು ಕಿವುಡರಾಗಿ, ಕಿವಿಗೊಟ್ಟು ಆಲಿಸುವರು ಜಂಜಣ ಕಾಂಚಾಣ ಶಬ್ದಕ್ಕಾಗಿ. ಮಾತು ಬಂದರೂ ಬಾರದಂತೆ ನಟಿಸುವರು ಮೂಗರಾಗಿ, ಬಾಯಿ ಬಿಚ್ಚಿ ಮಾತನಾಡುವರು ಹೊಗಳಿಕೆಗೆ ಕಿರೀಟವ ಆಸೆಗಾಗಿ. ನಡೆಯಲು ಬಂದ ಬಂದರೂ ಬಾರದಂತೆ ನಟಿಸುವರು ಕುಂಟರಾಗಿ, ಓಟವ ಓಟದ ಸ್ಪರ್ಧೆಗೆ ಸೇರಿ ತಾವು ಮುಂದು ತಾವು ಮುಂದೆ ಎಂದು ಓಡುವರು ಚಿನ್ನದ ಪದಕಕ್ಕಾಗಿ. ಅಪಾರ ನಿರೀಕ್ಷೆ. ವಿಶ್ವದೆಲ್ಲೆಡೆ ಎದ್ದಿದೆ ಮೋದಿಯವರ ಅಲೆ, ಅದು ವಿಶ್ವದ ಜನತೆಯಲ್ಲಿ ಮಾಡಿದೆ ನೆಲೆ. ಅಭಿಮಾನಿಗಳ ಹೃದಯದಿಂದ ನಾಲಿಗೆ ಹರಿಯುತ್ತಿದೆ ನಮೋ ನಮೋ ಎಂಬ ನಾಮಸ್ವರ. ಮೋದಿಯವರ ಯೋಜನೆಗಳ ಘೋಷಣೆ ಕಾರ್ಯಗತವಾಗುವತ್ತ ನಿರಂತರವಾಗಲಿ ಸಾಗಲಿ ಕಾರ್ಯಾಚರಣೆ. ಅವರ ಈ ಸಾಧನೆಗಳ ಸಫಲತೆಯ ಬಗ್ಗೆ ಜನರಿ ಜನರಲ್ಲಿದೆ ಅಪಾರ ನಿರೀಕ್ಷೆ. ಅದನ್ನು ಸಫಲಗೊಳಿಸುವುದರಲ್ಲಿ ಎಂದಿಗೂ ಮಾಡಬಾರದು ನಿರ್ಲಕ್ಷ್ಯ. ನಮ್ಮ ನಾಡಿನ ಜನತೆ ಅವರ ಮೇಲೆ ಇಟ್ಟಿದ್ದಾರೆ ಭರವಸೆ, ಅದು ಎಂದಿಗೂ ತರಲಾರದು ನಿರಾ ನಿರಾಸೆ. ಚಿನ್ನ. ಎಷ್ಟು ಗಳಿಸಿದರೇನು ಪ್ರಯೋಜನ ಬೆಂಗ್ ಬೆಳ್ಳಿ ಬಂಗಾರ ಚಿನ್ನ, ಒಂದಲ್ಲ ಒಂದು ದಿನ ಅದಕ್ಕೆ ಹಾಕುವರು ಕನ್ನ. ಬದುಕಲು ಬೇಕು ನಮ್ಮ ಹೊಟ್ಟೆಗೆ ಒಂದು ತುತ್ತು ಅನ್ನ. ಇದು ಅಯೋಮಯವಾಗಿ ಬಿಟ್ಟಿದೆ ಇಂದು ಅನ್ನ ನೀಡುವ ಅನ್ನದಾತನ ಜೀವನ. ಸರ್ಕಾರ ಹಾಗೂ ವರ್ತಕರು ನೀಡಬೇಕು ಬಂಬ ಬೆಂಬಲ, ಅವರು ಬೆಳೆದ ಬೆಳೆಗೆ ನೀಡಬೇಕು ತಕ್ಕ ಅನುದಾನ. ಆಗ ನಮ್ಮ ಅವರ ಜೀವನ ಎಷ್ಟು ಚೆನ್ನ. ಮೋಜು. ಕೈಯಲ್ಲಿ ಕಾಸು ಇರುವ ತನಕ ಮಾಡುವರು ಮೋಜು, ಆಡುವರು ಜೂಜು. ಅಂಥವರಿಗಿಲ್ಲ ಇರುವುದಿಲ್ಲ ಯಾರ ಮುಲಾಜು. ಜೊತೆಗೆ ಬೆಳೆಸಿಕೊಳ್ಳುವರು ಮೈತುಂಬ ಬೆ ಬೊಜ್ಜು. ಕೈಯಲ್ಲಿ ಬಿಡಿಕಾಸು ಇಲ್ಲದಾಗ ಮನೆ ಮಠ ಹೆಂಡತಿ ಮಕ್ಕಳನ್ನು ಹಾಕುವರು ಹರಾಜು. ಕೊನೆಗೆ ಸಜ್ಜಾಗುತ್ತಾರೆ ಭಿಕ್ಷೆ ಬೇಡಲು ರಸ್ತೆಯ ಆಜುಬಾಜು.
ಸಮಯ ಪ್ರಜ್ಞೆ. ತುರ್ತು ಸಭೆ ಸಭಾ ಸಮಾರಂಭಗಳಲ್ಲಿ ಮಾಡುವರು ಆರ್ಭಟ. ಕರ್ತವ್ಯಗಳನ್ನು ಕಾರ್ಯಗತಗೊಳಿಸದೆ ಅನ್ನುವರು ವಟವಟ. ಅಂದು ಅಂದು ಸುಸ್ತಾಗಿ ಕುಡಿಯೋರು ನೀರನ್ನು ಗೊಟಗೊಟ. ಅವರಿಗೆ ಸಿಟ್ಟು ಬಂದಾಗ ಸಿಡಿಯುವರು ಚಟಪಟ. ಇಂಥವರ ಇಂಥವರಿಗೆ ಸಮಯಕ್ಕೆ ಸರಿಯಾಗಿ ಆಗುವುದು ಮೈಂಡ್ ಲ್ಯಾಕ್. ಇವರ್ ಇವರಿನ್ ಇದರಿಂದ ಅವರಿಗೆ ಕರ್ತವ್ಯವು ಕಾರ್ಯಗತವಾಗದೆ ಅರ್ಧಕ್ಕೆ ಸ್ಟಾಪ್ ಆಗಿ ಇಷ್ಟು ದಿನ ಅವರು ಮಾಡಿದ ಸಮಯ ಪ್ರಯತ್ನವೆಲ್ಲವೂ ಆಗುವುದು ವೇಸ್ಟ್. ಧರ್ಮ ಸಂಸ್ಕೃತಿ. ಸಜ್ಜನರಾಗಲೆಂದು ಮುಟ್ಟಿ ಬೇಡಿಕೊಳ್ಳೋಣ ಗುರುಗಳ ಪಾದ. ಸದಾ ನಮ್ಮ ಮೇಲೆ ಇರಲಿ ಅವರ ಆಶೀರ್ವಾದ. ಶಾಂತಿ ಚಿತ್ತರಾಗಲು ಆ ಶಿವನ ಧ್ಯಾನ ಮಾಡೋಣ ಸದಾ. ದುರ್ಜನರ ಸಂಗವ ಮಾಡದಿರಿ, ಸುಳಿಯಲು ಬಿಡದಿರಿ ನಮ್ಮ ಬಿಳಿ ಬಳಿ ಅವರ ಪಾದ. ಶರಣ ಸಂತರ ಸಂಗವ ಮಾಡಿ ಉಳಿಸೋಣ ನಮ್ಮ ದೇಶದ ಧರ್ಮ ಸಂಸ್ಕೃತಿಯ. ಜಾತಿ ಭೇದ ಮತ ಭಾವವಿಲ್ಲದೆ ಎಲ್ಲರೂ ಒಂದಾಗಿ ಆರದಂತೆ ಬೆಳಗಿಸೋಣ ಕನ್ನಡದ ದೀಪ. ಬನ್ನಿ ಹಚ್ಚೋಣ ಕನ್ನಡದ ಕರುನಾಡು ದೀಪ. ಕಾಯ್ದೆ. ಕನ್ನಡ ಭಾಷೆಯನ್ನು ಮಾಧ್ಯಮವನ್ನಾಗಿ ಮಾಡುವ ಕಾಯ್ದೆ ಬರಲಿಲ್ಲ ಜಾರಿಗೆ. ಕನ್ನಡ ಭಾಷೆಯನ್ನು ಮಾಧ್ಯಮವನ್ನಾಗಿ ಮಾಡುವ ಕಾಯ್ದೆ ಬರಲಿಲ್ಲ ಜಾರಿಗೆ. ಜಾರಿಗೆ ಬಾರದಿದ್ದರೇನಂತೆ ಅದನ್ನು ನಾವೇ ಘೋಷಿಸೋಣ, ಘೋಷಿಸಿ ಬೆಳೆಸ್ ಪೋಷಿಸಿ ಬೆಳೆಸೋಣ ಎತ್ತರಕ್ಕೆ. ನಮ್ಮ ಕನ್ನಡಿಗರ ಕಂದಮ್ಮಗಳ ದೇಹ ದೇಹದ ಒಂದೊಂದು ರಕ್ತದ ಕಣಕಣದಲ್ಲೂ, ನಮ್ಮ ಕಂದಮ್ಮ ಕನ್ನಡಿಗರ ಕಂದಮ್ಮಗಳ ದೇಹದ ಒಂದೊಂದು ರಕ್ತದ ಕಣಕಣದಲ್ಲೂ ತುಂಬಿ ಹರಿಯುವಂತೆ ಮಾಡೋಣ ಕನ್ನಡ ಭಾಷೆ. ನಮ್ಮ ಮಕ್ಕಳ ಅಂತರಾಳದಿಂದ ಕನ್ನಡ ಭಾಷೆ ಹರಿದು ಬರಲಿ ಅವರ ನಾಲಿಗೆಗೆ. ಆಗ ಕನ್ನಡ ತಂತಾನೆ ಬಸಿ ಪಸರಿಸುವುದು ನಮ್ಮ ವಿಶ್ವ ಕನ್ನಡದ ನಾಡಿಗೆ. ಎಲ್ಲರಿಗೂ ವಂದನೆಗಳು ವಂದನೆಗಳು. ನನ್ನ ದೂರವಾಣಿ ಸಂಖ್ಯೆ double nine seven two four double three seven three six. ಮತ್ತೊಂದು ಸಾರಿ double nine seven two four double three seven three six. ಎಲ್ಲರಿಗೂ ವಂದನೆಗಳು. ಈ ನನ್ನ ಕವನಗಳನ್ನು ಕೇಳಿ ಈ ಒಂದು ನನ್ನ ಯೂಟ್ಯೂಬ್ನಲ್ಲಿ ವೀಣಾ ಪಾಣಿ ಚಾನಲ್ ಚಾನಲನ್ನು ಎತ್ತರಕ್ಕೆ ಬೆಳೆಯಲು ಸಹ ಸಹಕರಿಸಿ, ತಪ್ಪು ನೆಪ್ಪುಗಳಿದ್ದರೆ ತಿಳಿಸಿ, ಮತ್ತೊಂದು ಮತ್ತೆ ನಿಮ್ಮ ಬಂಧು ಬಾಂಧವರಿಗೆ ಇದನ್ನು ಪಸರಿಸಿ ಎಂದು ಕೇಳುತ್ತಾ ನನ್ನ ಈ ಒಂದು ಸಾಧನೆಗೆ ತಮ್ಮ ಪ್ರೋತ್ಸಾಹವಿರಲಿ. ಎಲ್ಲರಿಗೂ ಕೋಟಿ ಕೋಟಿ ನಮನಗಳು.